ಕುಡ್ಲ ಪೆಲಕಾಯಿ ಪರ್ಬಗ್ ಬೈದ ತೋಲಿ ಪೆಲಕಾಯಿ ಪರ್ಬಗ್ ವಿಷಯ ಪನ್ಪಾಲ್
ದಾದ
ದಾದ ಪನ್ಪೆ ಪನ್ಪೆ ಅಂಡ
ಯಾನೆ ಹಂಡಿನಿ ಅವೇ ನಾವು ಪೆಲಕಾಯಿ ಮೇಳ ಬೈದ ಜಪ್ಪುನಿ
ಏ ಅಲ್ಲಿಗೆ ನಾಚಿಕೆ ಒಂದೊಂದಿಗೆ ದಾದ ಇಸೆ
ಪೆಲಕಾಯಿ ಪರ್ಬಗ್ ಬೈದ ತುಲೆ ಪ್ಲೇಸ್ ಬರ್ತದೆ ಪ್ಲೇಸ್ ಓ ಪ್ಲೇಸ್.
ಒಂದು ಬೆಂದ್ರ ಬೆಲ್ ಚರ್ಚ್ ಸೆವೆನ್
ಹಾ ಇನಿ ಲಾಸ್ಟ್ ಕೋಡಲೈನಿಲ್ಲ
ಹಾಲ್
ಕೋಡಲೈನೆಲ್ಲ ಇತ್ತೀನಿ.
ಎಂಗ್ಲ ಈ ಸತಿ ಇಲ್ಲೇ ಮಟ್ಟಿನ ಪ್ರಯತ್ನ ಅಲ್ ಆಲ್ ಆಲ್ ಬಂತು ಇನಿ ಯಾನ್ ರೆಸ್ಟ್ ಇನಿ ಯಾನ್ ವಿಡಿಯೋ ಕುಂತಲೆ ಬಲೆ ಪೋಯಿ ಕುಂತಲೆ ಹೋಯ್ತು ಆರ್ಲೆ ಅಲ್ಲಿ
ಎಂಚಾಣ್ ಪೆಲಕಾಯಿ ಮೇಳ.
ಕೆಲಕ
<laughs>
ಇಲ್ಲ ನಾಲ್ಕು ಈರಿಗೆ ಪಂಪಿನ ಪೆಲಕಾಯಿ ಕಣೆ ಎಂದ ಗಾಡಿ ಇಡ್ತೀನಿ ಮುಗ್ಲೆ ಗಂಜಿ ಕಂದಿತ್ತೆ ರಡ್ಡು ರಡ್ಡು ಪೆಲಕಾಯಿ ಇಲ್ಲಡು ತಗೊಂಡು ಎಂಜಿದಾರೆ ಕೇಳಿ ಸರಿ, ಬಾಯ್ ಬಾಯ್.
ಬಾಯ್ ಬಾಯ್. ಮೂಲು ಹಲ್ವಾ ಚಕ್ಕುಲಿ ಕಡಲೆ ಪೂರ ಉಂಡು. ಬಟ್ಟಂ ಬಟ್ ಅಡಿಗೆದ ಚಾನಲ್ದಾರ್ ಬೈದೆರ್. ಮೂಲು ಜನ ತೂವೊಲಿ ಎಣ್ಮ ಗಂಟೆ ಕ್ಲೋಸ್ ಪಂದಿತ್ತೆ. ಮೂಲು ಎಂಕುಲು ಬನ್ನಗಣ ಏಳೆ ಮುಕ್ಕಲ್ ಆಗ್ತದೆ. ಇತ್ತೆ ಜನ ತೂಲೆ ರಶ್. ಎಣ್ಮ ಗಂಟೆ ಕ್ಲೋಸ್ ಆಪ್ಲಕ ಇಜ್ಜಿ, ಲೇಟ್ ಆವು ಮುಗಿನಾಗ. ಇನಿ ಲಾಸ್ಟ್ ಮಾತ್ರ ಕೋಡೆಲ ಇನ್ನಿಲ್ಲ ರಡ್ಡೆ ದಿನ.
ಆರ್ ಸೋಲರ್ the solar the ಒಂದು ಕರೆಂಟ್ ಒಂದು ಮಂತೊಂದುಲ್ಲೆರ್ ಕೇನ್ ಆಯ್ತಾ ಡೀಟೇಲ್ಸ್ ದೆತ್ತೊಂದುಲ್ಲೆರ್.
ಮೆಸ್ಕಾಂ ಯೂನಿಟ್ ನಲ್ಪ ಯೂನಿಟ್ ಲೆಸ್ ಆಪುಂಡು. ಇದು ನಾವು ಆಲ್ರೆಡಿ ನೂರು ಯೂನಿಟ್ ಇಂದೊಂದು ಬರ್ಪುಂಡು. ಇರೆಗ್ಲ ಕರ್ನ ಇನ್ನೂರು ಬಳಕೆ ಬಳಕೆ ಸಮಯ ಅಂತ ಇರೆಗ್ ಯೂನಿಟ್ ರೂಪಾಯಿ ಲೆಕ್ಕ ಲೆಸ್ ಆಪುಂಡು. ಎಕ್ಸೆಸ್ ನೂರು ಯೂನಿಟ್ ಬಳಕೆ ಮಾಡ್ತಾರೆ, ನೂರು ಯೂನಿಟ್ ಕೊಟ್ಟಿದ್ದಾರೆ
ಟಾಪ್ಸ್ ಪೂರ ಉಂಡು ಪೂರ.
ತಂಡದ ಹಿಂದೆ ಒಂದು ಯುವಕರ ತಂಡ ಇದೆ. ಯುವಕರ ತಂಡ.
ಅಪ್ಪಲ ಅಪ್ಪಲ ಇನಿ ಎನ್ನ ವಿಡಿಯೋನು ಪನ್. ಇನಿ ಈ ವಿಡಿಯೋ ಫುಲ್ಲು ಎನ್ನ ಬಡಿದು ಶೂಟ್ ಪನ್ಪಲ್. ಯಾನ್ ಕಾಲ್ ಎದುರುಡು ಉಪ್ಪುಣಿ ಮಾತ್ರ.
ನೀರಿ ಬೋಡೇನ ಮುಂಡವೆ ಅವಳು ಮುಂಡು.
ಓ.
ಲಾಸ್ಟ್.
ವಿಡಿಯೋ ಒಂದೊಂದಿಲ್ಲ.
ಒಂದು ಬ್ಯಾಗ್ ಪೂರ ನಾದವಿ ದಾದಂತ.
ಹಲಸು ಮೇಲಾಡಿ ದಾದ ಮಾತ ಉಂಡು ಒಂದು ಪೂರ ಮೋಲಿತ್ತೆ ವಿಡಿಯೋ ತೂಪವಲ್.
ಎಂಕ್ ವಾಯ್ಸ್ ಬರ್ಪುಜೆನ್ನ.
ವಾಯ್ಸ್ ಬತ್ತಿನ ಮಲ್ಲೆಚ್ಚಿ ವಿಡಿಯೋ ತೋಂದುಪ್ಪು ಸರಿ. ಎಂಚ ಮನ್ಪಂದ ಎಂಕ್ಲ ತೂ ರೆಕಾರ್ಡಿಂಗ್ ಕಟ್ ಕಟ್ ಮನ್.
ಕಟ್ ಕಟ್ ಮನ್ಪುನ.
ಒಬ್ರು ಏತ್.
ಅವು ಪೂರ ಒಂಜಿ ಸೈಡ್ ಇಜ್ಜ ಜಾಸ್ತಿ. ಜೋಕುಲ ಡ್ರೆಸ್ ತೂಲೆ, ಕಿನ್ನ ಕಿನ್ನ ಶೋಕುಂಡದು.
ಮಾನ್ಯರೇ, ಕುಡ್ಲ ಪೆಲಕಾಯಿ ಪರ್ವಕ್ಕೆ ನಮ್ಮ ಬಿ ಎಸ್ ಎನ್ ಎಲ್ ನ ಮಾಜಿ ಸಿಬ್ಬಂದಿ ವರ್ಗದ ಸದಸ್ಯರಾಗಿರುವ ಗುರುಪ್ರಸಾದ್ ಶೇಟ್ ಅವರು ಹಾಜರಿದ್ದಾರೆ.
ಫೋಟೋಸ್ ಪೂರ ಉಂಟು. ಉಂದೆ ಸಾಯಿಬಾಬಾ ದೇವನ ಡ್ರೆಸ್ ಮಾತ್ರ ಬರಾಬರಿ ಉಂಟು.
ಗುರುಪ್ರಸಾದ್ ಶೇಟ್ ಅವರಿಗೆ ಕೂಡ ಹಾರ್ದಿಕ ಸ್ವಾಗತ.
ಅವಳವಳು ಉಂಟು ಡ್ರೆಸ್, ಟಾಪ್ಸ್ ಪೂರ ಶೋಕುಂಡು. ಬಟ್ಟೆ ಬಗೆ ಒಗೆಯೋದು, ಕಲೆ ತೆಗೆಯಬಹುದು.
ಚಿಕ್ಕದು ಹಾಕ್ಬೇಕು, ಆಮೇಲೆ ದೊಡ್ಡದು ಹಾಕ್ಬೇಕು ಸರ್. ಎರಡು ನಿಮಿಷ ನೆನ್ಪಿಟ್ಕೊಳ್ಳಿ.
ಏತೈ?
ಕಲರ್ ಬಟ್ಟೆ ಹಾಕೋದು. ನೀವು ರೇಷ್ಮೆ ಬಟ್ಟೆ ಮೇಲೆ ಯೂಸ್ ಮಾಡ್ತೀರಂತಾದ್ರೆ ಬರೀ ಚಿಕ್ಕದು ಮಾತ್ರ ಹಾಕಿ, ದೊಡ್ಡದು ಹಾಕಬೇಡಿ, ಆಯ್ತಾ? ಆಮೇಲೆ ವೈಟ್ ಬಟ್ಟೆ ಮೇಲೆ, ಗೋಡೆ ಮೇಲೆ, ಲೆದರ್ ಮೇಲೆ, ಟೈಲ್ಸ್ ಮೇಲೆ ಎರಡು ಅಪ್ಲೈ ಮಾಡಿ. ಎಂತ ಕಲರ್ ಸಹ ಹೋಗುತ್ತೆ. ವೈಟ್ ಬಟ್ಟೆ ಮೇಲೆ, ಲೆದರ್ ಮೇಲೆ, ಗೋಡೆ ಮೇಲೆ, ಟೈಲ್ಸ್ ಮೇಲೆ ಎರಡು ಹಾಕಿ, ಎಂತ ಕಲರ್ ಹೋಗುತ್ತೆ.
ಪೋಪ್ನ
ಈವನ್ ಕಲರ್ ಬಟ್ಟೆ ಮೇಲೆ ಯೂಸ್ ಮಾಡ್ಬೋದು. ಕೆಲವು ಕಲರ್ ಬಟ್ಟೆ ನಿಮ್ಗೆ ಗೊತ್ತಿರ್ಬೋದು, ನೀರಲ್ಲಿ ಹಾಕಿದ್ರೆ ಬಣ್ಣ ಬಿಡ್ತಾರೆ.
ಎಡೆದಲ್ಲಿ ಪೆನ್ನೆಡ್ ಬರೆಪೇರು ಒಂಜಿ ಅಂಗಿದ ಮಿತ್ತು ತೇರದ.
ಬಟ್ಟೆ ಮೇಲೆ ಯಾವುದೇ ಥರ ಕಲೆ ಇರಲಿ, ಒಂದು ಬಟ್ಟೆಯಿಂದ ಒಂದು ಬಟ್ಟೆ ಅಂಟಿದ ಕಲೆ, ಕಾಫಿ, ಟೀ, ಗ್ರೀಸು, ಆಯಿಲ್ ಎಂತ ಕಲೆ ಇರಲಿ,
ಇದು ಪೆಲಕೈದ ಮೇಲಾಡು ಪೂರ ಮಾತ್ರ ತೇರ ದಿಕ್ಕಿನ ಅಲ್ಲೇ. ಎಂಚಿನ ಇತ್ತನಲ್ಲ ವಾ ಕಲೆ ಇತ್ತನಲ್ಲ ಖಾಲಿ ಆ ಒಂಜಿ ಒಂಜಿ ಡ್ರಾಪ್ ಅಂಡ ಅಲ್ಲಿ ಸ್ಪ್ರೆಡ್ ಆಪಿನ ಪೊರ್ಲುದಲ್ಲಿ.
ಫಸ್ಟ್ ಚಿಕ್ಕದು ಒಂದು ಡ್ರಾಪ್ ಹಾಕಿ, ಕಲೆ ಎಲ್ಲ ಮೆದುವಾಗುತ್ತೆ. ನೆಕ್ಸ್ಟ್ ದೊಡ್ಡದು ಎರಡು ಡ್ರಾಪ್ ಹಾಕಿ.
ಮಲ್ಲೆ ರಡ್ಡು ಡ್ರಾಪ್ ಖಾಲಿ వచ్చಾರಲ್ಲಿ ಪೂರ ಕಲೆ ಪೊಂದು.
ಯಾವ್ದು ಇದು ನಿಮಗೆ ಬರೀ ಬಟ್ಟೆ ಮೇಲೆ ಮಾತ್ರ ಅಲ್ಲ, ಲೆದರ್ ಸೋಫಾ ಮೇಲೆ, ಗೋಡೆ ಮೇಲೆ, ಟೈಲ್ಸ್ ಮೇಲೆ ಕಲೆ ಇದ್ರೆ ಸಹ ಹೋಗುತ್ತೆ.
ಹಾ
ಎಷ್ಟು ವರ್ಷ ಇಟ್ಟರು ಹಾಳಾಗಲ್ಲ, ಎಕ್ಸ್ಪೈರಿ ಡೇಟ್ ಇಲ್ಲ. ಪ್ರತಿಯೊಂದು ಮನೆಗೆ ಯೂಸ್ ಆಗೋ ಒಂದು ಐಟಮ್. ಚಿಕ್ಕದೊಂದು ಕಲೆ ಆಯ್ತು, ಡ್ರೈ ವಾಶ್ ಕೊಡ್ತೀರಾ, ನೂರು ನೂರೈವತ್ತು ರೂಪಾಯಿ ಅವ್ರು ಚಾರ್ಜ್ ಮಾಡ್ತಾರೆ. ಅವರು ಇದನ್ನೇ ಯೂಸ್ ಮಾಡೋದು. ಮನೇಲಿ ಮಾಡಿದ್ರೆ ಅದೇ ಕಲೆ ಎರಡು ರೂಪಾಯಿ ತೆಕ್ಕೊಬೋದು.
ಸರಿ. ತೂಲೆ ನಂಬರ್ ಬೋಡ್ತುಂಡ ಮೂಲುಂಡು ಎಡೆ ನಂಬರ್ ಉಂಡು ಕಲೆ ದೆಪ್ಪುನ ಏರೆಗಾಂಡ್ಲ ಮಲ್ಲ ಮಲ್ಲ ಕಲೆ ಎತ್ತನ ಎಡೆ ಅಂಗಿಡ್ ಆರ್ ದೆತ್ತು ಕೊರ್ಪೇರು. ಬಟ್ ನಿಕ್ಲೆಗ್ಲ ಬೋಡ್ತನ ಇಂಚಿನ ಇಂಚಿನ ಹಲಸು ಮೇಲಲೆಗ್ ಇಂಚಿನ ಓವಾಂಡ್ಲ ಪ್ರೋಗ್ರಾಮ್ ಪ್ರಯತ್ನ ಪೋಲೆ ಅಲ್ಪ ಉಪ್ಪೇರು.
ಅದು ಸಣ್ಣ
ಅರಡು ಐಟಮ್ಲ ಉಂಡು. ಸೊ ಅವೇನ್ ದೆತ್ತೊಂದು ನಿಕ್ಲೆಗೆ ದೆಪ್ಪೊಲಿ ಬೇರೆ ನಿಕ್ಲ ಪಿಕ್ ಮನ್ಪೇರು ಕಾಲ್ ಗೋ ಗೋ ಜೋಕ್ಲೆ ಗೊಬ್ಬುನ ಬರೋ ನೆಟಿ.
ಕಲರ್ ಬಟ್ಟೆ ಯಾವುದು ಇದೆ ನಿಮ್ಮ ಹತ್ರ?
ಮೊಗಲು ಮರತ ಕೈಲ್ದೆ ತಂದುಲ್ಲೇರು. ಏತಿಗೆ ಮರತ ಕೈಲಿ? ಆ ಒಂಜೆ ಕೈವಾಗೆ ಬೇರೆ ಬಂಡೇರು ಮರತ ಕೈಲಿ.
ಕೊಲಲವೇ ಇದು ಕೊಲಲೆ
ಈಗಲೇ ನಾನು ಅಷ್ಟೇ ಮೀ ಮೊಸರುಡಿಕೆ ಬರೋ ಶುರು ಆಪುಂಡು. ಕೊಲ್ಲಲು ಬೋರ್ತನುಂಡು. ನೆಲ್ಲಿಕಾಯಿ ಕಷಾಯ ಎಲ್ಲ ಬೋರ್ತುಂದಿತ್ತನು.
ಚಿಂಕು ಚಿಂಕು
ನೆಲ್ಲಿಕಾಯಿ ಕಷಾಯ.
ಗ್ಯಾಸ್ಟ್ರಿಕ್ಗೆ, ಬಿ ಪಿಗೆ, ಶುಗರ್ಗೆ, ಡೈಜೆಷನ್ಗೆ, ಕಾನ್ಸ್ಟಿಪೇಷನ್ಗೆ ತುಂಬಾ ಒಳ್ಳೇದು ಅಂಬ್ಲಾಟಿ.
ತೋಕ ನಮ್ಮಲ್ಲ ಒಂದು ಟೇಸ್ಟ್ ಮನ್ಪುಗ ನೆಲ್ಲಿಕಾಯಿ ಕಷಾಯ.
ಒಂದು ಕೊಡು.
ಎಡ್ಡಂಡು.
ಬನ್ನಿ ಬೆಟ್ಟದ ಇದು ಐವತ್ತು ರೂಪಾಯಿ ಅರ್ಧ ಕೆಜಿ.
ಬೇರೆ ರಾಕಿ ತೊಂಡೇರು. ನೆಲ್ಲಿಕಾಯಿ ಕಷಾಯ ಆಗಿ ರಾಕಿ ತೊಂಡೇರು.
ಯಾವ್ದು ಕೊಡ್ಲಿ?
ಜೀವ ಗೆಡ್ಡೆ ಅಂದು ಪುರ ಹೋದೆ ತೊಂಡರ್ ರಾಕಿ
ಹಾ, ಯಾಕ ತಂದೆರ ಪನ್ಪು ಡೀಟೇಲ್ ಫ್ರಿಜ್ಜಲ್ಲಿ ಇಡಬಾರ್ದಲ್ಲ.
ತೋಲಿ.
ಹಾ, ಈ ಕಡೆ ಪಣ.
ಎಟೆ ಡ್ರ್ಯಾಗನ್ ಫ್ರೂಟ್ ಉಂಡು.
ಟೂ ಏಯ್ಟ್
ಒಂದು ಡೈರೆಕ್ಟ್ ಮುಕ್ಕುಲೆ ಸೇಲ್ ಮನ್ಪುನಿ. ಅಂಚಾದ್ ಕೆ ಜಿಗೆ ನೂರ ಎಂಬತ್ತು.
ದಾದ ಪಂಡ ಆರ್ ದಾಲ ದೆಪ್ಪುಜೇರು ತೂವೊಂದು ಪೋಪುನಿ ಚಾರ್ನೊಟ್ಟಿಗೆ ತೂವೊಂದು ಪೋಪು
ಯಶಸ್ಸಿನ ಹಿಂದೆ ಹಲವಾರು ಮಂದಿ ಕಾರಣಕರ್ತರಾಗಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಕರ್ನಾಟಕ ಸರ್ಕಾರದ ಕರ್ನಾಟಕ ಸರ್ಕಾರದ ವಿಧಾನ ಪರಿಷತ್ ಸದಸ್ಯರು ನಮ್ಮ ಮಂಜುನಾಥ್ ಭಂಡಾರಿ ಸರ್ ಅವರು ನಮ್ಮವರು ನಮ್ಮ ಮಂಜುನಾಥ್ ಭಂಡಾರಿಯ ಕಾಲೇಜಿನಲ್ಲೇ ಕಲ್ತವರು ಹಾಗೂ ಕಿರಣ್ ಸರ್ ಪ್ರಮೋಷನ್ಗಾಗಿ ಹಾಗೂ ಪಬ್ಲಿಸಿಟಿಗಾಗಿ ಅವರು.
ತಿನ್ಪುಣ ಮಾತ್ರ ಎಂಕ್ಲೆ ಬೊಕ ಇಂಚ ಪೂರ ದೆಪ್ಪೆರೆ ಇಜ್ಜಿ ದೆತ್ತು ಕೊರ್ಪುಜೇರ. ಎಂಕ್ ತಿನ್ಪುಣ ಮಾತ್ರ ದೆತ್ತು ಕೊರ್ಪುನಿ, ಇಂಚ ಪೂರ ದೆತ್ತು
ದೇ ಒಂದು ಮ್ಯಾಜಿಕ್ ಬುಕ್ಗೆ. ಸೊ ಬೇರೆ ಪೂರ ಪರ್ಚೇಸ್ ಮಂತೊಂದುಲ್ಲೆರ್ ಮ್ಯಾಜಿಕ್ ಬುಕ್ಕುನು. ನೂತಿರುವ ರೂಪಾಯಿ ಮ್ಯಾಜಿಕ್ ಬುಕ್ಕು. ಅಂಚನೆ ಒಂಜಿ ಮ್ಯಾಜಿಕ್ ಬುಕ್ ದೆತೊಂಡೇರು. ಅಂಚನೆ ಮುಲ್ಪ ಒಂಜಿ ಸ್ಟವ್ ಪೊತ್ತವನ ದೆತೊಂಡೇರು. ಎಡ ತೂವಲಿ.
ಯಾವ ಪೆನ್ನಲ್ಲಿ ಬರೆದ್ರು ಸಾಕ್ತದಾ?
ಹಾ ಮೇಡಮ್, ಬಾಲ್ ಪೆನ್ ಅಲ್ಲಿ ಒಂದು ಬರೆಯಂಗಿಲ್ಲ ಅಷ್ಟೇನೆ, ಎಕ್ಸೆಪ್ಟ್ ಬಾಲ್ ಪೆನ್ ಬಿಟ್ಟು
ಚಾರ್ಜರ್ಲ ಉಂಡು. ಸೊ
ಪೂರ ಇಷ್ಟ ಮಂಚ್.
ಬರೆಯಂಗಿಲ್ಲ.
ಒಂಜಿ ವರ್ಕ್ ಫ್ರಮ್ ಹೋಮ್ the ಒಂಜಿ ಟಾಟಾ ದಕಲ್ನ ಅಕುಲು ಒಂಜಿ ದಾದನ ಪಂಡೇರು. ಮೋಲೈಕ್ ಪುದರ್ ಕೊರ್ತಿದ್ದೆ ತೊಂದಲ್ಲಿ ಬೇಲೆಗ್ ಜಾಯಿನ್ ಅಪ್ ಬಂದುಲ್ಲಲ್.
ಜಾಯಿನ್ ಆಪುನಂತ ಖಾಲಿ ಪುದರ್ ಕೊರ್ದು ಇನ್ಫಾರ್ಮೇಶನ್ ಕೊರ್ಪೆರ್ಗೆ.
ಖಾಲಿ ಪುದರ್ ಕೊರ್ ಇನ್ಫಾರ್ಮೇಶನ್ ಇನ್ಫಾರ್ಮೇಶನ್ ಕೊರ್ಪೆರ್ಗೆ ಐಕ್. ಅಂಚನೆ ಬೊಕ್ಕೊಂಜಿ ತುಳಸಿದ ಇಂಕುಲೊಂಜಿ ದಾದನ ದೆತೊಂಡ ಕೈಕ್ ಬಾರ್ದು ಕಮ್ಮೆನ ತೂಯರೆ. ಬಾರಿ ಪವರ್ಫುಲ್, ಬಾರಿ ಪವರ್ಫುಲ್. ಉಪ್ಪಡ್ ದೆತೊಂಡ ಮೊಲೆ ಗುಪ್ಪಡು ಬೋಡಿಗೆ
ಹಾ, ಬತ್ತಿನ ತಿಂಡಿದ ಜಾಕೆ.
ಯಾಕಂಚ ಪನೊಂದುಲ್ಲ ತಿಂಡ್ರದ ತಿಂಡ್ರದ. ಸೊ ಕಡೆಕ್ಲ ಫುಡ್ಡಿಂಗ್ ಕೌಂಟ್ರ್ ಬತ್ತ. ಮೊಲೆಗ್ ಐಸ್ ಕ್ರೀಮ್ ತಿಂಡ್ರೊಂಡಿಗೆ ಬೊಕ್ಕ ಕೆಲವು ಕುಕ್ಕು ತಿಂಡ್ರೊಂಡಿಗೆ ನನ್ನ ಅವೇ ಪುನಿ ಬೊಕ್ಕ ಪೂರ ಖಾಲಿ ಅನ್.
ಅದೇ ಜಿಲೇಬಿ.
ನಾ ಜಿಲೇಬಿ ತನಕ ಬೈ.
ಓಕೆ, ಬೊಕ ಖಾಲಿ.
ಕುಡ್ಲದಕ್ಲು ವಾ ಪರ್ಬಗ್ ಬಾಡು ವಾ ಮೇಲಗ್ಲ ಬಾಡು ಆಡ ಚರ್ಮುರಿ ತಿನ್ಪುಣ ಬುಡೇರ್. ವಾ ಕೋಲ ನೇಮ ಬೋಂಡಲ ಚರ್ಮುರಿ ತಿನ್ಪುಣ ಬುಡೇರ್. ಬೈದಿನ ಹಲಸು ಮೇಲಾಗಿ ಮೊಕ್ಲೆ ಚರ್ಮುರಿಗೆ.
ಹೌದಪ್ಪಗಲ್ಲ.
ಈ ಜಿಲೇಬಿ ತೊಂಡ ಪೆಲಕಾಯ್ದ ಜಿಲೇಬಿ. ಸೊ ಪೂರ ಟೇಸ್ಟ್ ಬಂದೊಂದಿಲ್ಲ ಮೋಲ್ ಓಂಗೊಂದಿಲ್ಲ ಅಲ್ ಓಂಗೊಂದಿಲ್ಲ ಅಲ್.
ಒಳ್ಳೆ ಅಂತುಂಡು.
ಕೊರ್ಲೆ ಒಂತುಂಡು ಕೊರ್ಲೆ ಒಂತುಂಡು ಎಂಚುಂಡಿ ಎಡ್ಡತನದ ದಾಲಾಪುಜಿ ಅವು ಒಂದು ಪೆಲಕಾಯ್ದ.
ಒಂದುಂಟು ಕೊರ್ಕ ಸೂಪರ್ ಉಂಟಿಗೆ.
ಪೆಲಕಾಯ್ದ ಅಲ್ಲ ತಿಂದಲು ಬಾರ್ ಶೋಕುಂಡು ಜಿಲೇಬಿ.
ಜಿಲೇಬಿ.
ಪೆಲಕಾಯ್ದ ಜಿಲೇಬಿ ಬಾರ್ ಶೋಕುಂಡು ಗಾರಿಗೆ ಎತ್ತಂಡು. ಸೊ ಗಾರಿಗೆ ತೊಂಡ ಮೋಲ್ ತಿನ್ನೊಂದಿಲ್ಲ ಅಲ್ಲಿ ಗಾರಿಗೆ.
ಟೇಸ್ಟ್ ಗೊತ್ತಾಗುದು ಜಿಲೇಬಿ.
ಓ
ಜಿಲೇಬಿ ತಿಂದ್ರೆ ಟೇಸ್ಟ್ ಗೊತ್ತಾಗುದು.
ಅಂದ ಚಪ್ಪೆ ಚಪ್ಪೆ ಅಪ್ಪಡ ಗಾರಿಗೆ ಎಂಚೆತ್ತನ್ ಗಾರಿಗೆ ಚಪ್ಪೆ ಚಪ್ಪೆ ಜಿಲೇಬಿ ತಿಂದ ಗಾರಿಗೆ ಚಪ್ಪೆ ಚಪ್ಪೆ. ಮಶ್ರೂಮ್ the momos ಒಂಜಿ ಟೇಸ್ಟ್ ಮನ್ಪುಗ ಅಂದು ಮಶ್ರೂಮ್ ಮೋಮೋಸ್.
ರಾಮಣ್ಣ.
ತಿಂದ್ರೇನೆ ಬೈದಿನಿ ಎಂಕುಲು. ಈ ಲಿಪ್ಸ್ಟಿಕ್ ಬೊಕ್ಕ ಬಾಂಪರ್ ಇತ್ತಂಡು ಮುಕುಲ್ ದೆತೊಂಡೇರು. ಬೇರೆ ಈ ಪ್ರಾಡಕ್ಟ್ ಮಲ್ಪುನಿ ಈ ಪ್ರಾಡಕ್ಟ್ ಮಲ್ಪುನಿ ಮೇರೆ.
ಎಂಕ್ ದೆತ್ತು ಕೊರ್ಪು ಜೊತೆಗೆ ಯಾವ ಪನ್ಪೆ ಎಂಕ್ ದೆತ್ತು ಕೊರ್ಪು ಜರ.
ಮೊಲೆಗಾಯಿನ ಪೂರ ದೆತ್ತು ಕೊರ್ಪುಜಿ.
ಲಿಪ್ಸ್ಟಿಕ್ ದೆತ್ತು ಕೊರ್ಪು.
ಓವೆನ್ಲ ದೆತ್ತು ಕೊರ್ಪುಜಿ ದಯ ಪಂಡ ಅಲ್ಪ ದೆತ್ತು ಕೊಡ್ತಿನ ಪೂರ ರಾಸಿ ಬರುದುಂಡು.
ಪೊಕ್ಕಡೆ ಅನ್ಪುನಿ.
ಕೇಂದ್ರತ ಇನ್ಸ್ಟ್ ಇನ್ಸ್ಟಾಗ್ರಾಮ್ ಸ್ಕ್ಯಾನರ್ ಕೊಡ್ತೀರ್. ಸೊ ಒಂದೇನು ಸ್ಕ್ಯಾನ್ ಮನ್ಪೆರೆ ಬಂಡೇರು ಸ್ಕ್ಯಾನ್ ಮಂತದೆ ಫಾಲೋ ಮಲ್ಪೆರೆ ಪಂತೇರ್. ಸೊ ಸ್ಕ್ಯಾನ್ ಮಂತ್ ಫಾಲೋ ಮಲ್ಪುಗ. ಎಂಕೊಂಜಿ ಊರ್ದ ಗೋಲ್ ಸೋಡ ಒಂಜಿ ಶುಂಠಿ ಎಂಕುಲು ಪೆಲಕಾಯ್ದ ಐಸ್ ಕ್ರೀಮ್ ದೊಂಡ. ಸೊ ಒಂಜಿ ಪೆಲಕಾಯ್ದ ಒಂಜಿ ಗಾಂಧಾರಿ ಮುಂಚಿದ ಐಸ್ ಕ್ರೀಮ್ ದೊಂಡ. ಟೇಸ್ಟ್ ಮನ್ಪುಲೆ. ಒಂದು ಗಾಂಧಾರಿ ಮುಂಚಿದ ಆ ಎಡ್ಡಂಡಿ ಗಾಂಧಾರಿ ಮುಂಚಿ ಖಾರ ಚಮಚ ರಡ್ಡಿದೆ ತೊನ್. ಸೊ ಯಾನ್ ಗಾಂಧಾರಿ ಮುಂಚಿದ ತೊಂಡೆ ಬೇರೆ ಪೆಲಕಾಯ್ದ ತೊಂಡೇರ್. ತುಕ ಟೇಸ್ಟ್ ಮನ್ಪುಗ.
ಗಾಂಧಾರಿ ಮುಂಚಿದ ಐಸ್ ಕ್ರೀಮು ಇಂದು
ಗಾಂಧಾರಿ ಮುಂಚೆ ಟೇಸ್ಟ್ ಐತಿ ಮಾರ.
ಇಂದು
ಒಂದು ಪೆಲಕಾಯ್ದ
ಫಲಕಾಯ್ದ
ಅಂದು ಚೀಪ್ ಅಂಡ್
ಫುಲ್ ದೈ ದೀತೇರು. ಇಂದೇ ದೈ ಬೊರ್ಚಿರೆಗೆ ಗಂಟೆಗೆ ಕೈದ ಪಂದಿತ್ತೇರು. ಎಂಟು ಮುಕ್ಕಾಲು ಒಂಬತ್ತ ಒಂದು ಬತ್ತುಂಡು. ಆಂಡಲ ಜನ ಇಪ್ಪುನೆರ್ದರ ಇತ್ತೆ ಫುಲ್ ಓಪನ್ ಉಂಡು. ಆಂಡ ಕೆಲವು ಸ್ಟಾಲ್ ಪೂರ ಕ್ಲೋಸ್ ಮಂತೇರು. ತಿಂಡಿದ ಬ ಕೆಲವು ಲೈಟ್ ಕ್ಲೋಸ್ ಮಂತೇರು. ನನ್ನ ಕೆಲವು ಉಂಡು ಆತೆ.
ಚಾ ಬಜ್ಜೆ ಇರ್ತೇನೆ ಮಾರ್ರೆ, ಬಜ್ಜೆ ಇದಾರಲ್ಲ ಟೇಸ್ಟ್ ಬಂದು ಬಜ್ಜೆ ಐಸ್ ಕ್ರೀಮ್
ಓ ಬಜ್ಜೆ ಮಲ್ಲತ್ ಇತ್ತೆ ನಮ್ಮ ಈತದೆ ತೊಂಡ ಜಿಲೇಬಿಲ ಗಾರಿಗೆಲ ಆಯ್ಬ ಕೊಂಚ ಉಪ್ಪಾಡು ಮೂಜಿ ದೆತ್ತು ಕೊರಿಯೇರೆ ಕಂಡನಿ ದೆತ್ತು ಕೊರ್ರೆ ಮಾತ್ರ ದೆತ್ತು ಕೊತ್ತೇರು. ತಿಂಡಿ ಕೆಲವು ಪಾರ್ಸಲ್ ಇತ್ತೆ ಕೊನೊಪ್ಪುನವು ಈತ್ ಅತೆ.
ತಿನ್ನ ತಿನ್ನಕ ಲೈಟ್ ಇಡ್ ಖಾರ ಉಂಡು, ಬಟ್ ಗಾಂಧಾರಿ ಮುಂಚಿದ ಕಮ್ಮೆನ ಪನ್ಪಿನ ಖಾರ ಉಂಟು ಮುಂಚೆ.
ಎಂಕ್ ಇತ್ತು ಮುಂಚಿದ ಗಾಂಧಾರಿ ಮುಂಚಿದ.
ಈ ಗಾಂಧಾರಿ ಮುಂಚೆ ಎಂಚಿನ ಒಂದು ಗೊತ್ತು ನೀ?
ಎಸ್ ಗೊತ್ತು, ನಾನು ತಿಂತೆ.
ಜೀರಿಗೆ ಮುಂಚೆ ಇತ್ತು ಗಾಂಧಾರಿ ಮುಂಚೆ.
ಆಂಡ ಸ್ಮೆಲ್
ಆಯ್ತು, ಕಮ್ಮೆನ ಬೇತೆ ಗೊತ್ತಾನ, ಬಟ್ ಆ ಕಮ್ಮೆನ ನೆಟ್ಟಿಜ್ಜಿ. ವರ್ಷದ ಮುಂತ ಅಜಿಬದ ದಿನಲ್ಲ ಐಟ್ ಕುಕ್ ಆಪುಂಡು ಈ ದೈಟ್ ಆಲ್ ಸೀಸನ್ ಮ್ಯಾಂಗೋ ಥೈಲ್ಯಾಂಡ್ ದೈ ಉಂಡು. ನಾಲ್ ವರ್ಷ ಬೋಡಿಗೆ ಒಂದು ಮಲ್ಲ ಅದು ಫ್ರೂಟ್ಸ್ ಅವಡಾಂಡ.
ಜಗತ್ತಿನ ನಂಬರ್ ಒನ್ ಹಲಸು.
ಹಾ
ಜಗತ್ತಿನ ನಂಬರ್ ಒನ್ ಹಲಸು.
ಹಾ ಜಗತ್ತಿನ ನಂಬರ್ ಒನ್ ಹಲಸು ಮೂಲುಂಡು ಗೊತ್ತಜ್ಜಿ. ಮಸ್ತುಂಡು ಮೂಲು. ರಾಕಿಗೆ ಪೆಲಕಾಯ್ದ ದೈ ಬುಡ್ದು ಬರ್ರೆ ಮನಸ್ಸೇ ಅಜ್ಜಿ. ಆ ರೆಕರ್ದಿಂಚ ಆ ಪೆಲಕಾಯ್ದ ದೈತ ವಿಷಯ ಕೇನೊಂದಿಲ್ಲೇರು ಇತ್ತೆಲ್ಲ ತೂವಲ್ಲಿ ಎಂಕುಲು ಅಂಜಿ ಬೋದಿತ್ತ ಆಂಡ ಆರು ಒರಿಯೇ ಬತ್ತು ಪಿರಕೇನೊಂದಿಲ್ಲೇರು. ಅರೆ ಕೊಂಚ ಫುಲ್ ಡೀಟೇಲ್ಸ್ ಬೋಡಿಗೆ ಈ ಪೆಲಕಾಯ್ದ ದೈತ ಫುಲ್ ಡೀಟೇಲ್ಸ್ ಆರ್ ಕೊರ್ಪೇರು. ರಾಕಿ ದೇತನೇರು ಉಂಡೆ
ನೆಲ್ಲ ನೆಲ
they ಚಟ್ಟಿಡ್ ನಟ್ರೆ ಅಪ್ಪಚ್ಚಿ
ಯಾನ್ ಎಲ್ಲ ರೈಟ್
ಆರೆಗ್ ಚಟ್ಟಿಡ್ ನಾಡಿ.
ದೈ ತೂದು ತುಯೇರು ಬಾರಿ ಬೇಜಾಡ್ ಪೋಂದಿಲ್ಲೇರು. ಅವಿನ್ ನಡ್ರೆ ಜಾಗೆಜ್ಜಿ ಬಂದು ಅಂಚಾದ್ ಬಾರಿ ಚಪ್ಪೆ ಪೋಂದಿಲ್ಲೇರು. ಓ ಹೆಂಗಲ ಇನಿತ ಪೆಲಕಾಯ್ದ ಮೇಲೆ ಮುಗಿಂಡು ಪೂರ ತಿರ್ಗದ ಪೂರ ಆಂಡ್. ಓ ನನ್ನ ಪಿದಡ್ನಿ ಮಸ್ತ್ ಈ ಮುಂಚಿದ ಐತ ನೆತ್ತ ಬಂದು ದೈ ಇದೆ ತೊಂದೇರು ಬಿತ್ತದೆ ತೊಂದೇರು. ಈತ ಬಿತ್ತಲೇನ್ ಪಾಡ್ರೆ ಚಟ್ಟಿ ಬೋಡು ಐಕ್ ಇತ್ತ ಚಟ್ಟಿದೆ ತೊಂದ್ರೆ ಅಂತ ಬೈದಕ್ಕೆ ಚಟ್ಟಿದ ರೇಟ್ ಕೇಂದ್ರ ಬೈದಿನಿ.
ಒಳ್ಳೆ.
ಅವ ಅಕುಲಿಗೆ ಅಕುಲಿಗೆ ಅಕಲ್ಲಾಗಿ.
ಏರ್ನ.
ವಿಡಿಯೋ ಇಷ್ಟ ಆದಿತ್ತನ ಲೈಕ್ ಒನ್ ಪ್ಲೇ, ಶೇರ್ ಒನ್ play, ಅಂಜನೆ ಸಬ್ಸ್ಕ್ರೈಬ್ ಒನ್ ಪ್ಲೇ. ಬಾಯ್.